ಮಹಾರಾಷ್ಟ್ರ ಏಕೀಕರಣಕ್ಕೆ ಬೇಕು. ಮಹಾರಾಷ್ಟ್ರ ಏಕೀಕರಣಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ. ಮಹಾರಾಷ್ಟ್ರ ಏಕೀಕರಣಕ್ಕೆ, ಶಿವಸೇನೆ ಗುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ. ಮಹಾರಾಷ್ಟ್ರ ಏಕೀಕರಣಕ್ಕೆ. ಮಹಾರಾಷ್ಟ್ರಕ್ಕೆ ಜೈಕಾರ ಹಾಕಂತಿರಲ್ಲ, ನಾವು ಕನ್ನಡಿಗರು ಶಾಂತಿ ಪ್ರಿಯರು. ನಿಮ್ಮ ಮಹಾರಾಷ್ಟ್ರ ಶಿವಸೇನೆ ಮತ್ತೆ MS ಗೂಂಡಾಗಳಿಗೆ ಹೇಳ್ರಿ, ನಾವು ಕನ್ನಡಿಗರು ಶಾಂತಿ ಪ್ರಿಯರು, ಹೂವು ಕೊಟ್ಟು ಬುದ್ಧಿ ಹೇಳ್ತೀವಿ.
ನೀವು ಮಸಿ ಬಳಿದ್ರಿ, ನಾವು ಆ ತರದ್ ಮಾಡಲ್ಲ.
ನಾವು ಶಾಂತಿ
ಹೂವ ತಗೊಂಡು ಕಳ್ಸಿ ಕನ್ನಡಿಗರ ಮುಂದೆ ಸೌಜನ್ಯವಾಗಿ ನಡಿಬೇಕು.
ನಮ್ಮ ಕನ್ನಡಿಗರ ತಂಟಕ್ಕೆ ಬಂದ್ರೆ ಮತ್ತೆ ನೀವು ಯಾರು ಮಹಾರಾಷ್ಟ್ರದಲ್ಲಿ ಕನ್ನಡ ಬೆಳಗಾವಿ ಶಾಸಕರಿಗೆ, MLA ಅವರಿಗೆ, ಮಹಾರಾಷ್ಟ್ರ ಏಕೀಕರಣಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
MS ಗುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. MS
Belagavi ಇವರೆಲ್ಲ ಕಳ್ಳರು. ವೋಟ್ ಬ್ಯಾಂಕ್ ಸಲುವಾಗಿ ನಮ್ಮ ಕನ್ನಡಿಗರಿಗೆ ಏನಾದರೂ ಪರವಾಗಿಲ್ಲ, ಇವ್ರ ಹೆಂಡ್ರು ಮಕ್ಕಳು ಚೆನ್ನಾಗಿರ್ಬೇಕು. ನಮ್ಮ ಕರ್ನಾಟಕದಾಗ ನಮ್ಮ ಕನ್ನಡಿಗರು ಚೆನ್ನಾಗಿರ್ಬಾರ್ದು ಅನ್ನೋದೇ ಉದ್ದೇಶ. ಸಂಸದರು, MPಗಳು, MLAಗಳು.